ಯಾರೇ ನಿಮ್ ಏ ಏ ಯಾರು
Shantappa sir.
ಎಲ್ಲಿದ್ದಾರೆ? ಫೋನ್ ಮಾಡ್ರಿ. ನಿಮ್ಗೇನು ಒಂದಿಷ್ಟು ಪರಿಜ್ಞಾನ ಅನ್ನೋದಿಲ್ವಾ ನಿಮ್ಗೆ? ಆ ಏಯ್, ಪರಿಜ್ಞಾನ ಇಲ್ವೇನಪ್ಪ ನಿಮ್ಗೆ? ಎಲ್ಲ ಹಾಕಿದ್ರಿ ಅಲ್ಲಿ? ಅರ್ಧ ಎಲ್ಲ ಹಾಕಿದ್ರಿ? ಹಾ, ಎಲ್ಲ ಹಾಕಿದ್ರಿ ಅರ್ಧ ರೋಡು?
ಡಿವಲ್ ಓಪನ್
ಏನ್ ನೀವು ಬದ್ನೆಕಾಯಿ ಓಪನ್ ಮಾಡ್ಕೊಳ್ಳೋದು? ಪರಿಜ್ಞಾನ ಇದ್ಬಿಟ್ಟು ಕೆಲಸ ಮಾಡ್ಬೇಕು ಯಾರೇ ಆಗ್ಲಿ. ಯಾಕಪ್ಪ ಬದುಕ್ಬೇಕನ್ನ ಆಸೆ ಇಲ್ವಾ?
ಇದೆ ಸರ್.
ಮತ್ತೆ ಏನ್ ಹತ್ತಿರೋದು?
ಸರ್ ಡೆವಲಪರ್ ಮಾಡಿ ಎಲ್ ಸಿ ಆಗಿದೆ
ಏನ್ ಡಿವಾಲ್ ಓಪನ್ ಮಾಡಿದ್ಯಾ?
ಲೈನ್ ಕ್ಲಿಯರ್ ತೊಗೊಂಡಿದ್ದೀವಿ ಸರ್.
ಫೋನ್ ಮಾಡೋ ನಿಮ್ ಜೈ. ಒಂದಿಷ್ಟು ಇರ್ಲಿ, ಮದುವೆ ಆಗಿದ್ಯಾ?
ಹಾಂ ಸರ್.
ಹೆಂಡತಿ ಮಕ್ಳು ಇದಾರಾ? ಹೆಂಡತಿ ಮಕ್ಳು ಇರೋ ಮಾಡೋ ಕೆಲಸ ಇದು? ಎಷ್ಟು ರಾಜಾರೋಷವಾಗಿ ಹೋಗಿ ನಿಂತಿದ್ಯಾ? ಸಪ್ಲೈ ಅಂದ್ರೆ ಏನ್ ಮಾಡ್ತೀಯ? ನೀವ್ ಇಲ್ಲಿ ಕೆಲಸ ಮಾಡ್ತೀವಿ, ನಿಮ್ ಜೈಯಲ್ಲಿ ಎಲ್ರಪ್ಪ ಜೈ?
ಎಲ್ಲ ಸ್ಪಾಟ್ಗೆ ಹೋಗಿದೆ.
ಅವರೆಲ್ಲ ಸ್ಪಾಟ್ಗಳಿಗೆ ಹೋಗ್ಲಿ, ಆಫೀಸಲ್ಲಿ ಕೂತ್ಕೊಳ್ಳಿ. ನೀವು ಇಲ್ಲಿ ಬಂದು ಸಾಯ್ರಿ ಇಲ್ಲಿ ಲೈನ್ಗಳ ಮೇಲೆ. ಎಷ್ಟಾಗಿದೆ ಆಕ್ಸಿಡೆಂಟ್ಸ್ಗಳು? ಆಗಿದೆ ಇಲ್ವೋ?
ಆಗಿದೆ ಸರ್.
ಮತ್ ಮಗ ನೋಡ್ತಿದೀಯಲ್ಲ, ನೋವಾಗುತ್ತಲ್ಲ ನಿಮ್ಮೆಲ್ಲ ಬಂದು ಪ್ರಶ್ನೆ ಮಾಡಿದ್ರೆ?
ಏನಿಲ್ಲ
ನೀವು ಒಳ್ಳೇದಕ್ಕೆ ಹೇಳ್ತಾ
ಒಳ್ಳೇದು ಕೇಳಿ ಸರ್.
ಸರ್, ಸರ್.
ಮತ್ತೆ ಒಳ್ಳೇದಕ್ ಮಾಡಿದ್ರೆ ಏನ್ ಸುಖ ಹೇಳು?
ನೀವು ಒಳ್ಳೇದ್ ಕೇಳ್ತಾ ಇದ್ದೀರಾ ಅದ್ರ.
ಹೌದು ಸಾಹೇಬ್ರೆ, ಒಳ್ಳೇದಕ್ಕೆ ಕೇಳಿದ್ರೆ ಏನ್ ಸುಖ ಹೇಳಿ?
ಲೈನ್ ಕ್ಲಿಯರ್ ತೊಗೊಂಡು ಸರ್ ಡಿವಲ್
ಪ್ರತಿ ದಿನ ಬಂಬಡಿ ಹೊಡಿತೀವ್ರಿ,
ಹೌದು, ಕರೆಕ್ಟ್. ಅದೇ ಈ ಫೀಡ್ರದ್ದು ಅಲ್ಲಿ ಜಿಯೋಸ್
ಹಿಂಗ್ ಹತ್ತಿ ಹತ್ತಿ ಸಾಯ್ತಾರೆ
ಬೇಡ, ಜಿಯೋಸ್ ಓಪನ್
ಓಪನ್ ಮಾಡ್ಕೊ.
ಸಾಹೇಬ್ರೆ. ಈ ಪೀಡ್ರ್ ಜೀವಿಸ್ಗಳು ಎಲ್ಲ ಕೇಳ್ಬಿಟ್ಟಿದೀವ್ರಿ, ಎಲ್ಲ ಕೇಳ್ಬಿಟ್ಟಿದೀವಿ. ಸತ್ ಮೇಲೆ ಏನಂತಾರೆ ಗೊತ್ತಾ ಸರ್? ಅದನ್ನು ಆಫ್ ಮಾಡ್ಕೊಂಡಿದ್ವಿ, ಇದನ್ನು ಆಫ್ ಮಾಡ್ಕೊಂಡಿದ್ವಿ, ಸಪ್ಲೈ ಎಲ್ಲಿಂದ ಬಂತ ಗೊತ್ತಿಲ್ಲ ಸರ್, ಏನು ಉದ್ಭವ ಆಗ್ಬಿಡ್ತದ ಅಲ್ಲಿ.
ಅಲ್ಲ, ನೀವು ಹೇಳೋದು ಕರೆಕ್ಟ್.
ನಾವ್ ಹೇಳೋದು ಯಾವಾಗ್ಲೂ ಕರೆಕ್ಟೇ, ಕೇಳಲ್ವಲ್ಲ ಹುಡುಗರು ಮಾತು. ಯಾವ ಅಣ್ಣಮ್ರಿ?
ಸರ್. ಇದು ಹೊಸ್ಕೆರೆ ಸರ್, ಹೊಸ್ಕೆರೆ Madhugiri sir.
ಹಾ, ಸಬ್ ಡಿವಿಷನ್ ಅದು, Madhugiri sub division. ಯಾರು ನಿಮ್ಮ ಮೇಡಮ್ಲಿ?
Sir Nayak sir ಅಂತ ಹೇಳಿ ಸರ್.
ಫೋನ್ ಮಾಡ್ರಿ ಅಂದ ನಿಮ್ ಜೈಗೆ. ಏನಣ್ಣ ಹೆಸರು?
ಸಿದ್ದರಾಜ್.
ಯಾವ ಊರಣ್ಣ?
ಮಿಡಿಗೇಶ್.
ಮಿಡಿಗೇಶಿ. ಸಿದ್ದರಾಜು, ತುಂಬಾ ದೂರದ ವಿಚಾರ ನಾನು ಮಾತಾಡಲ್ಲ.
ಸರ್.
ನಿಮ್ಮ ತುಮಕೂರು, ತುಮಕೂರು ಪಕ್ಕದಲ್ಲಿ ಗುಬ್ಬಿ ಆಕ್ಸಿಡೆಂಟ್ ಆಗಿದೆಯಲ್ವ? ಎಷ್ಟು ತಿಂಗಳಾಯ್ತಾಗಿ?
ಹಾಂ, ಆಗಿದೆ ಆಗಿದೆ ಸರ್.
ಎಷ್ಟು ತಿಂಗಳಾಯ್ತಾಗಿ?
ರೀಸೆಂಟಾಗಿ ಆಗಿದೆ ಸರ್.
ಹ್ಮ್, ಅದರಿಂದ ಏನ್ ಪಾಠ ಕಲ್ತ್ರಿ?
ರೀಸೆಂಟಾಗಿ ಆಗಿದೆ.
ಸಿಂಪಲ್ ಆಗಿ ಹೇಳ್ತೀನಿ. ಆರಾಮಾಗಿ ಹೋಗಿ ನಿಂತ್ಕೊಂಡ್ರಿ ನೀವಲ್ಲಿ, ಹೌದಾ?
ಹಾಂ ಸರ್.
ನೀವೇನ್ ಹೇಳ್ತಾ ಇದ್ರಿ? ಜಿ ಎಸ್ ಓಪನ್ ಮಾಡ್ಕೊಂಡಿದೀವಿ, ಡಿವೆಲ್ ಓಪನ್ ಮಾಡ್ಕೊಂಡಿದೀವಿ, ಫೀಡರ್ ಆಫ್ ಮಾಡಿದೀವಿ, ಎಲ್ಲ ಓಕೆ, ನಾನು ಇಲ್ಲ ಅಂತ ಹೇಳಲ್ಲ.
ಹಾಂ ಸರ್. ಹಾಂ ಸರ್.
ಅಕಸ್ಮಾತ್ ಆಗಿ ಕರೆಂಟ್ ಬಂದ್ರೆ ಎಲ್ಲಿಂದ ಬರುತ್ತೆ?
ಈ ಕಡೆಯಿಂದ ಬರುತ್ತೆ ಸರ್.
ಯಾಕಡೆಯಿಂದ ಯಾಕೆ ಓಪನ್ ಮಾಡ್ಕೊಂಡಿದ್ರಲ್ಲ?
ಈ ಹಾಂ, ಓಪನ್ ಮಾಡಿ.
ನಿಮ್ಮಲ್ಲಿ ಎಲ್ಲಿ, ನಿಮ್ ಗಾಡೀಲಿ ಎಲ್ಲಿ ಇದೆ? ಎಲ್ಲಿ ಯಾಕ್ರಿ ಫೋನ್ ಮಾಡಲ್ವನ್ರಿ ನೀವು?
ಮಾಡಿದ್ದೆ ಸರ್, ಬಿಸಿ ಬರ್ತದೆ ಸರ್.
ಎಲ್ಲಿ ನಿಮ್ಮಲ್ಲಿ ಯಾಕೆ ಅರ್ಥ ಹಾಕಿಲ್ಲ? ವ್ಯಾನ್ ಐತೆ ತಾನೆ ನಿಮ್ಗೆ? ಅರ್ಥ ಗಾಡಿಯಲ್ಲಿ ಏನಿದೆ? ಗಾಡೀಲಿ ಗ್ಲೌಸ್ ಎಲ್ಲಿದೆ? ಅರ್ಥರಾಡ್ ಎಲ್ಲಿದೆ? ಇದೆಯಾ ಇಲ್ವಾ ನಿಮ್ಗೆ? ಕೊಟ್ಟಿದ್ರ ಕೊಟ್ಟಿಲ್ವಾ?
ಆಫೀಸಲ್ಲಿ ಕೇಳಿದ್ರೆ ಅವಾಗ ಇವಾಗ ಏನಣ್ಣ, ಆಫೀಸಲ್ಲಿ ಕೇಳಿದ್ರೆ ಅವಾಗ ಇವಾಗ
ಅತ್ತೆ ಹೇಳಲ್ಲಿ ಹೋಗ್ಬಿಟ್ಟು.
ಅರ್ಥರಾಡ ಇದೆಯೋ ಇಲ್ವೋ?
ಅವ್ರ ಹತ್ರ ನಮಗೆ ಗೊತ್ತಿಲ್ಲ ಸರ್.
ನೀವ್ಯಾರು?
ನಾವು ರೈತರು.
ನೀವು ರೈತರು. ಆಫೀಸಲ್ಲಿ ಹೋಗಿ ಕೇಳಿದ್ರೆ ಏನ್ ಹೇಳ್ತಾರೆ?
ಆಫೀಸೆಲ್ಲ ಕೇಳಿದ್ರೆ ಹತ್ರ ಅಡಿಕೊಂಡು ಎಲ್ಲ ಕೆಲಸ ಮಾಡಕ್ ಆಗಲ್ಲಪ್ಪ ಅಂತ ಡೈರೆಕ್ಟ್ ಆಗಿ ಹೇಳ್ತಾರೆ.
ಯಾರು ಹೇಳಿದಂಗಂತ? ಅಲ್ಲ, ಜೆ ಇ ಹೇಳಿದ್ರ, ಲೈನ್ ಮ್ಯಾನ್ಗಳು ಹೇಳಿದ್ರ?
ಲೈನ್ ಮ್ಯಾನ್ಗಳಿಗೆ ಕೊಡಲ್ಲ ಕೊಡೋದಲ್ಲ ಟೈಮಿಂಗ್ ಸರಿಯಾಗಿ ಅವ್ರಿಗೇನೆ. ಲೈನ್ ಮ್ಯಾನ್ಗಳಿಗೆ ಲೈನ್ ಮ್ಯಾನ್ ಕೊಡ್ಬೇಕು ಅಂದ್ರೆ ಅವರು ಪಾಪ ಅವೆಲ್ಲ ಹೊತ್ಕೊಂಡ್ ಬರ್ಬೇಕಾದ್ರೆ ಒಂದ್ ಕಾರ್ ಕೊಟ್ಟಿರ್ತಾರೆ.
ಹಾ,
ಒಂದ್ ಕೊಟ್ಬಿಟ್ಟು ಎಲ್ಲ ಹೊತ್ಕೊಂಡು ಮಾಡಕ್ ಆಗ್ತೈತೆ ಅವ್ರುನು.
ಹಂಗೆ.
ಹಾ, ಯಾಕಂದ್ರೆ ಈ ಕಡೆ ಸರ್ಕಿಟ್ ಒಂದ್ ಇರ್ತೈತೆ, ಆ ಕಡೆ ಒಂದ್ ಇರ್ತೈತೆ.
ಓಕೆ. ಹಾ,
ರೈತರಿಗೆ ಇಂಥ ಬ್ಯಾಸ್ಗೆ ಟೈಮಲ್ಲೇ ಕೇಳೋದು, ಮಳೆಗಾಲದಲ್ಲೇ ಬಿಡು, ಇವತ್ತಲ್ದೆ ನಾಳೆ ಮಾಡ್ಕೊಡ್ಲಿ ಅಂತ ಹೇಳಿ ಸುಮ್ನೆ ಆಗ್ಬಿಡ್ತಾರೆ ರೈತರುಗಳು. ಯಾರು ಕೇಳ ಇದ್ ಬ್ಯಾಸ್ಗೆನೆ ಅಲ್ವಾ?
ಬೇಸಿಗೆಗಾಲ ಬಂದೇ ಬಿಡ್ತಾವಲ್ಲೇ, ಬಂದೇ ಬಿಡ್ತಾ
ಮಳೆ ಇಲ್ಲ ಅಂದ್ಮೇಲೆ ಬ್ಯಾಸ್ಗೆನೆ. ಮಳೆ ಇದ್ರೆ ನೀರ್ ಕೇಳಲ್ಲ ರೈತರು.
ಹಂಗೆ.
ಯಾರ ಕೇಳ್ತಾರ? ರೈತರು ಕೇಳೋದ್ ನೀರ್ ಬೇಕು, ಬೆಳಗ್ಗೆ ಬೆಳಗ್ಗೆ ಇಕ್ಬೇಕು ಅಂತೆಲ್ಲ ಕೇಳೋದು.
ಜೆ ಇ ನಂಬರ್ ಕೊಡ್ರಿ, ಜೆ ಇ ನಂಬರ್ ಕೊಡ್ರಿ.
Nine double four
ಅವ್ನ್ ಮ್ಯಾಲ್ ಕೊಟ್ಟಿರ್ತಾನೆ, ಮ್ಯಾಲ್ ಕೇಳಿದ್ರೆ ಅವರು ಅವ್ರ ಅವ್ರ ಕಡೆಯಿಂದ ಅವ್ರು ಹಾಕಿರಲ್ಲ.
Nine double four
nine eight
nine double four nine eight four three.
four three seven nine two.
ಯಾವ ಸರ್ಕಿಟ್ ಹೋಗೋದು ಇದೇ ಪ್ರಾಬ್ಲಮ್. ಪಾಪ ಅವ್ರು ಏನ್ ಮಾಡ್ತಾರೆ? ಅವರು ರೈತರ ಕಷ್ಟ ಗೊತ್ತಿರುತ್ತೆ.
ಹ್ಞೂನ್ರಿ, ರೈತರ ಕಷ್ಟ ನಿಮ್ಗೂ ಗೊತ್ತು, ಅವ್ರಿಗೂ ಗೊತ್ತು.
ಮ್ಯಾಲ್ ಕೂತ್ ಮ್ಯಾಲ್ ಕೂತಿರೋರು ಯಾರು ನೀವು ಮಾಡೋಕೆ ಅಂತಾರೆ.
ಸತ್ತೋದ್ರೆ ಅವ್ರ ಮನೆಯವ್ರು ಯಾರ್ರಿ? ಹೌದ್ರಿ, ಅವ್ರ ಮನೆಯವ್ರು ಯಾರ್ರಿ? ಅವ್ರ ಮನೇಲಿ ಯಾರ್ರಿ? ಯಾರ್ರಿ ಆತರ?
ಅಲ್ಲ, ಅವ್ರು ಕೂತಿರ್ತಾರೆ ಚೇರ್ ಮೇಲೆ ಕೂತಿರ್ತಾರೆ, ಮಾಡೋಕೆ ಅಂತ.
ಹೌದ್ರಿ, ಎಲ್ಲವೂ ಕರೆಕ್ಟು. ನಿಮ್ಮ ಅರ್ಜೆಂಟು ಕರೆಕ್ಟು, ಅವ್ರ ಅರ್ಜೆಂಟು ಕರೆಕ್ಟು. ಹಲೋ, ಜೈ ಅವರಾ? ನಮಸ್ಕಾರ, ನನ್ನ ಹೆಸರು ಬಳಗಾರ ಅಂತ ನಿಮ್ಮ ವಾಣಿಯಿಂದ ಮಾತಾಡ್ತಾ ಇದ್ದೀನಿ. ನಮಸ್ತೆ. ನಿಮ್ಮ ಏನ್ ಏನ್ ಹೆಸರು ನಿಮ್ದು?
Raj.
Siddaraju. ನಿಮ್ಮ ಹೆಸರೇನ್ರಿ?
ಸರ್.
ಬಸವರಾಜು ಸಿದ್ದರಾಜು ಅಂತ ಹೇಳ್ಬಿಟ್ಟು ಯಾವ್ರಿದು?
ಅಷ್ಟೇ.
ಹೊಸಕೆರೆ ಹತ್ರ ಒಂದು ಡ್ಯುಯಲ್ ಮೇಲೆ ನಿಂತ್ಕೊಂಡು ಟಿ ಸಿ ಮೇಲೆ ಜಂಪ್ ಆಗ್ತಾ ಇದಾರೆ. ಕೇಳಿಸ್ತಾ ಇದೆಯಾ? ಯಾಕೆ ನಿಮ್ಮ ವ್ಯಾನ್ ಅಲ್ಲಿ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಏನಿಲ್ಲ? ಅಲ್ಲ, ನಾನ್ ಕೇಳ್ತಾ ಇರೋದು ನಿಮ್ಮ, ಕೇಳಿ ಸಾಹೇಬ್ರೆ, ನಿಮ್ಮ ವ್ಯಾನ್ ಅಲ್ಲಿ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಯಾಕಿಲ್ಲ ಅಂತ ಕೇಳ್ತಾ ಇರೋದು. ನಿಮ್ಮ ವ್ಯಾನ್ ಹೊಸ್ದಾ ಹಳೇದಾ ನಾನು ಕೇಳ್ತಾ ಇಲ್ಲ. ಏ ಬರ್ರಿ ಇಲ್ಲಿ ಲೈನ್ ಮ್ಯಾನ್ ಸಾಹೇಬ್ರೆ, ಒಂದ್ ನಿಮಿಷ ರೀ, ಬರ್ರಿ ಇಲ್ಲಿ.
ಕರಿತಾರೆ ನೋಡ್ರಿ.
ಅಲ್ಲ, ಏನೋ ಕೆಲಸ ಆಯ್ತಾ?
ಏನ್ ಹೇಳಿ ಸರ್ ಸೇಫ್ಟಿ? ಬರ್ರಿ ಇಲ್ಲಿ, ಎಲ್ಲಿ ಹೋಗ್ತೀರಾ? ಏನ್ ಸರ್ ಸೇಫ್ಟಿ ಇಟ್ಕೊಳಕ್ ನೀವ್ ಹೇಳಿದ್ರಾ?
ಪ್ರತಿ ವಾರನು ಮೀಟಿಂಗ್ ಮಾಡಿ ಅವ್ರ ಕಡೆಯಿಂದ ಸೈನ್ ಹಾಕಿಸ್ಕೊಳ್ತೀವಿ.
ಹಾ ಹಾ
ಪ್ರತಿಯೊಬ್ರು ಕೂಡ ಹೆಲ್ಮೆಟ್, ಗ್ಲೌಸ್ ಏನಿದೆ ಕಂಪಲ್ಸರಿ ಯೂಸ್ ಮಾಡ್ಲೇಬೇಕು ಅಂತ.
ಹಾ
ಆ, ಆದ್ರೂ ಕೂಡ ಅವ್ರು ಕೆಲವೊಬ್ರು ಏನ್ ಮಾಡ್ತಾರೆ, ಬೇರೆ ಕೆಲ್ಸಕ್ಕೆ ಹೋಗಿರ್ತಾರೆ ಅನ್ಕೊಳ್ರಿ, ಹಿಂಗೆ ಹೋದಾಗ ಅದನ್ನ ಅಟೆಂಡ್ ಮಾಡ್ಕೊಂಡ್ ಬರೋದು ಚಾಳಿ ಮಾಡ್ಕೊಂಡ್ಬಿಟ್ಟವ್ರೆ.
ಹ್ಮ್.
ಏ- ಪ್ರತಿ ವಾರದಲ್ಲೂ ಕೂಡ ಹೇಳದಾಗೆ.
ಹ್ಮ್ ಬರ್ರಿ ಇಲ್ಲಿ. ಬಸವರಾಜ್ ಅಲ್ಲೇನ್ರಿ ನಿಮ್ಮ ಹೆಸರು? ಸಿದ್ದರಾಜು. ಬರ್ರಿ ಇಲ್ಲಿ ಹತ್ರ. ಸರ್, ಸಿದ್ದರಾಜು ಒಬ್ಬ ಫ್ಯಾಮಿಲಿ ಮ್ಯಾನು, ಅವ್ರಿಗೂ ಹೆಂಡತಿ ಮಕ್ಳಿದ್ದಾರೆ. ನೀವು ಹೇಳ್ತಾ ಇದೀರಾ ನಾವೆಲ್ಲ ಹೇಳ್ತೀವಿ ಅಂತ, ಆದ್ರೆ ನಿಮ್ಮ ಸಿದ್ದರಾಜು ತಗೊಂಬಂದಿರೋ ವ್ಯಾನಲ್ಲಿ
ಮೂವತ್ತು ಮೂವತ್ತು ತಗೊಳ್ತೀವಿ ಸರ್, ಅದೇ
ಅಲ್ಲ, ಓತು ಬಿಡಿ, ಸೋಮವಾರಕ್ಕೆ ಸೀಮಿತ ಆಗಿದೆ ಅದು. ಓತು ಓತು ಬರೇ ಸೋಮವಾರಕ್ಕೆ ಸೀಮಿತ, ಅದು ಬಿಟ್ಟು ಹೊರಗಡೆ ಬಂದ್ಮೇಲೆ ಮುಗ್ದೋಯ್ತಾ ಓದ್ಕತೆ, ಓಕೆನಾ? ಇವಾಗ ನಾನು ಹೇಳ್ತಿರೋದು, ನೀವು ಎಲ್ಲೋ ಕೂತಿದ್ದೀರಾ, ಇಲ್ಲಿ ಎಲ್ ಸಿ ಕೊಟ್ಟಿದ್ದೀರಾ, ಇವ್ರಿಬ್ರು ಇಲ್ಲಿ ಸೂಪರ್ವೈಸಿಂಗ್ ಮಾಡೋರು ಯಾರು ಇಲ್ಲ ಇವ್ರಿಗೆ, ಒಬ್ಬ ಮೇಸ್ತ್ರಿ ಇಲ್ಲ, ಇಬ್ರು ಹದಿನೈದು ಹದಿನೇಳನೇ ಬ್ಯಾಚ್ ಹುಡುಗರು. ಸಾಹೇಬ್ರೆ
ಆಗಿದ್ದಾರೆ ಅಂತ ಹೇಳಿ ಅವ್ರು ಇದಕ್ಕೆ ಹೋದ್ರು ಸರ್.
ಕೇಳಿ ಕೇಳಿ, ಅದು ನೋಡಿ ಇವಾಗ ರೀಸನ್ಸ್ ನೂರ್ ಹೇಳ್ಬೋದು, ಹೆಚ್ಚು ಕಡಿಮೆ ಆದ್ಮೇಲೆ ಈ ರೀಸನ್ಸ್ ಹೇಳಿದ್ರೆ ಯಾವ್ದು ಅರ್ಥ ಇರಲ್ಲ.
ನಿಜ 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 ಸರ್.
ಯಾವ ಪರಮ ಸುಖಕ್ಕೆ ನೀವು ಓದ್ ಕೊಡ್ತಾ ಇದ್ದೀರಿ ಸೋಮವಾರ, ಇವ್ರು ಯಾಕೆ ಸೋಮವಾರ ಕಳೆದ ಮೇಲೆ ಈ ಕೆಲಸಗಳು ಮಾಡ್ತಾರೆ? ಇವಾಗ ಅಕಸ್ಮಾತ್ ಸಪ್ಲೈ ಬಂದ್ರೆ ಯಾರು ತಡಿಯಕ್ಕಾಗತ್ತೆ ಆ ಸಪ್ಲೈನ?
ನಿಜ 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 ಸರ್, ನಿಜ.
ಮತ್ತೆ ಯಾರು ಇವ್ರನ್ನ ಸೂಪರ್ವೈಸ್ ಮಾಡೋರು ಯಾರು? ಏನ್ ಇವು ಜಂಪ್ಗಳು ಸರ್? ಇದು ಜಂಪ್ ಅಂತಾರೆ ಸರ್ ಇದನ್ನ. ಹಾ, ಇಲ್ಲೆಲ್ಲ ರೈತರು ಓಡಾಡ್ತಾರೆ, ಇನ್ನೊಂದು ಮತ್ತೊಂದು ನೋಡಿ, ಆ ಜಂಪ್ಗಳು ಹಾಕಿರೋದು ನೋಡಿ, ಆ ಅರ್ತು ನ್ಯೂಟ್ರಲ್ ಹಾಕಿರೋದು ನೋಡಿ, ಆ ನ್ಯೂಟ್ರಲ್ ನ್ಯೂಟ್ರಲ್ ಸರ್ ಅದು? ಏನ್ ಸರ್ ಇದು ಟಿ ಸಿ ಪರಿಸ್ಥಿತಿ? ಆ ಜಂಪ್ಗಳು ನೋಡಿದಿರಾ ಸರ್? ಇದ್ರ ಹತ್ರ ಜಂಪ್ ಬಂದು
ಅಂದ್ರೆ ನಾನು ಒಂದ್ ತಿಂಗಳಾಯ್ತು ಬಂದಿ ಸೆಕ್ಷನ್ಗೆ.
ಆಗ್ಲಿ ಸರ್, ಒಂದ್ ತಿಂಗಳಾಗ್ಲಿ. ಆ ಫ್ಯೂಸ್ ನೋಡಿ ಸರ್, ಆ ಫ್ಯೂಸ್ ಯೂನಿಟ್ ನೋಡಿದ್ರೆ ತಲೆ ತಿರ್ಗೈತಲ್ಲ ಸರ್.
ಬೆಳಿಗ್ಗೆನೆ ಅದೇ ಅದೇ ಇಲ್ಲ, ಬೆಳಿಗ್ಗೆನೆ ಡಿಸ್ಕಷನ್ ಮಾಡಿದ್ವಿ ನಾವು ಅವ್ರ ಜೊತೆಗೆ. ನಾವು ಎಲ್ಲೆಲ್ಲಿ ಎಲ್ ಟಿ ಕಿಟ್ಟು ಡಿವಲ್ ಇಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ಹಾಕ್ರಪ್ಪ, ಒಂದು ಎಸ್ಟಿಮೇಟ್ ಮಾಡಿ ತಂದು ಚೇಂಜ್ ಮಾಡಿ ಹಾಕೋಣ ಅಂತ ಹೇಳಿ ಬೆಳಿಗ್ಗೆನೆ ಮಾತಾಡಿದೆ ನಾನು.
ಹಾ
ಅವರು ಇದ್ರು ನೋಡಿ, ಅವ್ರಿಗೂ ಕೇಳಿ, ಬೆಳಿಗ್ಗೆನೆ ಮಾತಾಡಿದೆ ಅವ್ರ ಇದ್ರ ಬಗ್ಗೆ.
ಹಾ
ಅವ್ನ ಆದಷ್ಟು ಅವನ್ನೆಲ್ಲ ಚೇಂಜ್ ಮಾಡಿಸ್ತಿದ್ದಾರೆ.
ಸರ್ ನೋಡಿ, ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಎಲ್ಲ ನಿಮಗೆ ಸೇಫ್ಟಿ ಹೇಳಿ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಕೊಟ್ಟು ಇಷ್ಟೆಲ್ಲ ಮಾಡಿದ್ರು ಇವ್ರು ಇದೇ ತಿರುಗಿ ತಿರುಗಿ ತಪ್ಪು ಮಾಡ್ತಾರೆ ಅಂದ್ರೆ ಪರಬ್ರಹ್ಮ ಬಂದ್ರು ಇವ್ರ ಜೀವಗಳನ್ನ ಕಾಪಾಡಕ್ಕಾಗಲ್ಲ.
ಅವ್ರಿಗೆ ಒಂದು ಏನ್ ಓವರ್ ಕಾನ್ಫಿಡೆನ್ಸ್ ಅಲ್ಲ ಆಗ್ಬಿಟ್ಟಿದೆ.
ಯಾರು ಸರ್? ಸರ್ ಓವರ್ ಕಾನ್ಫಿಡೆನ್ಸ್ ನೋಡಿ ಸರ್, ನಾನು ಹೇಳೋದೇನ್ ಗೊತ್ತಾ, ಫಸ್ಟ್ ಆಫ್ ಆಲ್ ನೀವು ಸೂಪರ್ವೈಸಿಂಗ್ ಮಾಡ್ಬೇಕಾಗಿರೋರು ನೀವು ಸ್ಪಾಟ್ ಅಲ್ಲಿ ಇಲ್ಲ.
ಇಲ್ಲ, ನಾನು ಇಲ್ಲಿ ಆಫೀಸಲ್ಲಿ ಇದ್ದೀನಿ ಇಲ್ಲಿ.
ಹೌದು ಸರ್, ನೀವು ಆಫೀಸಲ್ಲಿ ಇದ್ರೆ ನಾನು ಅದನ್ನೇ ಹೇಳ್ತಾ ಇರೋದು, ನೀವು ಸ್ಪಾಟ್ಗೆ ಹೋಗ್ತೀರಾ, ಆಫೀಸ್ ಇರ್ತೀರಾ, ಇನ್ನೊಂದು ಮತ್ತೊಂದು ಮೀಟಿಂಗ್ಗಳಿಗೆ ಹೋಗ್ತೀರಾ, ಬಟ್ ಇವ್ರನ್ನ ಸೂಪರ್ವೈಸರ್ ಮಾಡೋರು ಯಾರು?
ಹೆಸರು ಇದೆ ಸರ್, ಎತ್ತಾರು ಅಂತ ಹೋದ್ರೆ ಇವತ್ತು ಆ, ಇದಾರೆ ಮೇಸ್ತ್ರಿನ ಒಬ್ರು ಇದಾರೆ, ಅವ್ರ ಜೊತೆಗೇನೆ.
ಎಲ್ಲಿದ್ದಾರೆ ಸರ್ ಮೇಸ್ತ್ರಿ? ಇಬ್ಬರೇ ಇಬ್ರು ಇವ್ರು ಇದಾರೆ, ಒಬ್ರು ಕೆಳಗಡೆ ನಿಂತಿದ್ದಾರೆ, ಒಬ್ರು ಮೇಲ್ಗಡೆ ಇದ್ದಾರೆ. ಅವ್ರ ಅಣ್ಣವ್ರು ಎಷ್ಟು ಬಿಂದಾಸ ಕೆಲಸ ಮಾಡ್ತಾ ಇದಾರೆ ಗೊತ್ತಾ ಸರ್? ಅಲ್ಲಿ
ಹಾ ಹಾ ಹಾ
ಎಷ್ಟು ಲೈನ್ ಪಾಸ್ ಆಗುತ್ತೆ ಸರ್ ಇಲ್ಲಿ? ಒಂದು, ಎರಡು, ಹ್ಮ್ ಒಂದು ಸೆಕೆಂಡ್ರಿ ಇದೆ, ಎರಡು ಸೆಕೆಂಡ್ರಿ, ಒಂದು ಎಸ್ ಟಿ. ಹಾ ಏನ್ ಸರ್ ನಿಜವಾಗ್ಲೂ ಸರ್ ನೋಡಿ, ಭಾರಿ ಬೇಜಾರಲ್ಲಿ ಹೇಳ್ತಾ ಇದೀನಿ ಮಾತನ್ನ. ಇಷ್ಟು ಜಾಗೃತಿ ಮೂಡಿಸಿ, ಇಷ್ಟು ಪ್ರತಿ ವಿಡಿಯೋದಲ್ಲೂ ಇವ್ರಿಗೋಸ್ಕರ ಲೈನ್ ಮ್ಯಾನ್ಗಳು ಹುಷಾರ ಕೆಲಸ ಮಾಡ್ರಿ, ಲೈನ್ ಮ್ಯಾನ್ಗಳು ಹುಷಾರ. ಸರ್ ಮೊನ್ನೆ ನೀವು ನಂಬಲ್ಲ, ಕೊಳ್ಳೇಗಾಲದಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ರೋಹಿತ್ ಅನ್ನೋ ಹುಡುಗ ಅಲ್ವಾ ಸರ್?
ನೋಡ್ದೆ ನೋಡ್ದೆ ಸರ್, ನಿಮ್ಗೆ ಎಲ್ಲ ನೋಡ್ತಾ ಇದ್ದೆ ನಾನು.
ಹಾ ಎಲ್ಲ ಎಲ್ಲ ಹಾಕೊಂಡು ಮೇಲೆ ಹತ್ತಿ ಕೆಳಗಡೆ ಬಿದ್ದು ಸತ್ತೋದ ಅವನು.
ಹೌದು ಹೌದು.
ಇವ್ರು ಏನು ಹಾಕೊಳ್ಳಿದ್ದಂಗೆ ಬದುಕ್ತಾರ ಸರ್ ಇವ್ರು?
ಅದು ನಿಜ ನಿಜ.
ಹಾಲು ಕುಡ್ದ ಮಕ್ಕಳ ಬದುಕಲ್ಲ, ಇನ್ ವಿಷ ಕುಡ್ದವು ಬದುಕ್ತಾವ ಅನ್ನೋ ತರ ಇವ್ರದ್ದು. ಆ ಸೇಫ್ಟಿ ಹಾಕೊಂಡ್ರೆ ಬದುಕೋದ್ ಕಷ್ಟ, ವಿತೌಟ್ ಸೇಫ್ಟಿ ಕೆಲಸ ಮಾಡ್ತಾರೆ ಸರ್. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವುಗಳೇ ಹೊಣೆಗಾರರು ಸರ್ ಇದಕ್ಕೆ.
ನಿಜ.
ನೀವು ಆಮೇಲೆ ರೀಸನ್ಸ್ ಏನಾದ್ರು ಹೇಳ್ಬೋದು, ನಾನ್ ಸೇಫ್ಟಿ ಹಾಕೊಳ್ಳಿ ಅಂತ ಹೇಳಿದ್ದೆ, ಅವ್ರು ಹಾಕೊಂಡಿಲ್ಲ, ಅದೇನೇ ಆದ್ರೂ ಇದಕ್ಕೆ ಹೊಣೆಗಾರರು. ಅವರ ಜೀವಕ್ಕೆ ತೊಂದರೆ ಆದ್ರೆ ಅದಕ್ಕೆ ಜವಾಬ್ದಾರರು ನೀವೇ ಸರ್, ನೀವು ನಿಮ್ ಎ ಡಬ್ಲ್ಯೂ ಅಂತ ಹೇಳ್ತೀನಿ ಸರ್.
ಸರಿ ಸರ್, ನೆಕ್ಸ್ಟ್ ನೆಕ್ಸ್ಟ್ ನಾನು ಅದನ್ನ ಸ್ವಲ್ಪ ಇನ್ನೊಂಚೂರು.
ಇವಾಗ ಸರ್ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವಿತೌಟ್ ಸೇಫ್ಟಿ ಇವ್ರು ಕಂಬ ಹತ್ತಿದ್ರೆ ನಾನ್ ಮಾತ್ರ ಇಲ್ಲಿಂದ ಒಂದು ಹೆಜ್ಜೆ ಮುಂದೆ ಇಡಲ್ಲ. ನೀವು ಸೇಫ್ಟಿ ತಗೊಬರ್ಬೇಕು, ಅರ್ಥರಾಡ್ ಹಾಕ್ಸ್ಬೇಕು, ಹೆಲ್ಮೆಟ್ ಹಾಕಬೇಕು. ಎಲ್ರಿ ಹೆಲ್ಮೆಟ್ ನಿಮ್ದು? ಹೆಲ್ಮೆಟ್ ಇಲ್ಲ ಹೆಂಗ್ರಿ ಹತ್ತಿದ್ರ ಮೇಲೆ ನೀವು? ಮಾನ ಮರ್ಯಾದೆ ಇರ್ಬೇಕ್ರಿ. ನಿಮ್ಗೋಸ್ಕರ ಅಲ್ಲ ರೀ, ನಿಮ್ ಕುಟುಂಬಗಳಿಗೋಸ್ಕರ ಕೆಲಸ ಮಾಡ್ರಿ. ನಿಮ್ಮನ್ನ ನಂಬ್ಕೊಂಡು ಯಾವ್ದೋ ಒಂದು ಹೆಣ್ಮಗು ಬಂದೈತೆ ತಾನೆ ನಿಮ್ ಮನೆಗೆ, ಆ ಹುಡುಗಿ ಕೈ ಕೊಟ್ಟು ಹೋಗ್ಬಿಡ್ತೀರಾ? ಏನಾಗ್ಬೇಕಾ ಹೆಣ್ಮಗು ಪರಿಸ್ಥಿತಿ? ನಿಮ್ ಮಕ್ಳು ನಾಳೆ ದಿನ ಅಪ್ಪ ಇಲ್ಲ ಅಂತ ಕೇಳಿದ್ರೆ ಏನ್ ಹೇಳ್ಬೇಕಾ ಹೆಣ್ಮಗು? ಗೊತ್ತಾಗೋದ ಗೊತ್ತಾಗಲ್ಲ ನಿಮ್ಗೆಲ್ಲ? ಯಾವ ಬ್ಯಾಚು?
ಎರಡು ಸಾವಿರದ ಹದಿನಾರು ಬ್ಯಾಚ್.
ಹದಿನಾರು ಬ್ಯಾಚು. ಹತ್ತು ವರ್ಷ ಆಯ್ತು ನೀವು ಡಿಪಾರ್ಟ್ಮೆಂಟ್ಗೆ ಬಂದು, ಹತ್ತು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀರಾ,
ಇಲ್ಲ ಸರ್, ಯೂಸ್ ಮಾಡ್ತಿದ್ವಿ.
ಇವತ್ ಮಾಡಿಲ್ಲ.
ಈಗ ಎಮರ್ಜೆನ್ಸಿಗೆ ಮಾಡಿ
ಇಲ್ಲ ಸರ್, ಇವತ್ತು ಆ ಸ್ಟಿಕ್ರಿಂಗ್ ಅಂಟ್ಸಕ್ ಬಂದ ಸಮೀಕ್ಷೆ ಮಾಡಕ್ಕೆ ಹಂಗೆ ಎಮರ್ಜೆನ್ಸಿ ಅಂತೇಳಿ
ಸಮೀಕ್ಷೆ ಮಾಡಕ್ಕೆ.
ಯಾವೂರು?
ಸರ್. ನಮ್ದು ಬಾಗಲಕೋಟೆ ಸರ್.
ಬಾಗಲಕೋಟೆಯಿಂದ ಎಮರ್ಜೆನ್ಸಿ ಬಂದಿಲ್ಲ, ಬದುಕೋದಕ್ಕೆಲ್ಲ, ಜೀವನ ಮಾಡೋದಕ್ಕೆಲ್ಲ, ಆ ಕುಟುಂಬ ನೋಡ್ಕೊಳಕ್ಕಲ್ಲ.
ಇಲ್ಲ ಇಲ್ಲ, ಎಮರ್ಜೆನ್ಸಿ ಹ್ಞೂ.
ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಬೆಳೆಸಿ ಉಳಿಸಿ ನಿಮ್ ಕೆಲ್ಸಕ್ಕೆ ಸೇರ್ಸಿ, ನೀವೇನ್ ಪುಕ್ಸಡೆ ಕೆಲ್ಸಕ್ಕೆ ಸೇರಿಲ್ಲ, ನನ್ಗೆ ಗೊತ್ತೈತೆ ಆಯ್ತಾ? ನೀವು ಕೆಲ್ಸಕ್ಕೆ ಸೇರಿದ್ಮೇಲೆ ಬದುಕ್ಬೇಕಾ ಹೋಗ್ಬೇಕಾ? ಮೇಲ್ಗಡೆ ಏನಾದ್ರು ಆಯ್ತು ಅಂದ್ರೆ ಕೆಳಗಡೆಯಿಂದ ನೀವೇನ್ ಮಾಡ್ಬಲ್ರಿ? ಏನು ಮಾಡಕ್ಕಾಗಲ್ಲ. ಲಬ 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 ಅಂತ ಬಾಯ್ ಬಡ್ಕೋಬೇಕು, ಓಡೋಗ್ಬೇಕು, ನಾಲ್ಕು ಜನ ಕರಿಬೇಕು. ಮೇಲ್ಗಡೆ ಒದ್ದಾಡ್ತಾ ಇರ್ತಾನೆ ಮನುಷ್ಯ, ಏನಾದ್ರು ಮಾಡಕ್ಕಾಯ್ತಾ?
ಸರ್ ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಪದ್ಧತಿ ಬದಲಾಗಬೇಕು ಸರ್ ನಿಮ್ಮಲ್ಲಿ.
ಸರಿ, ಖಂಡಿತ ಖಂಡಿತ ಸರ್.
ಇದು ಯಾಕಂದ್ರೆ ಇದು ನೋಡಿ, ಇದೆಲ್ಲ ಸ್ವಾರ್ಥಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಹೇಳ್ತಾ ಇಲ್ಲ, ನಾವೇನು ಕೇಳ್ತಾ ಇದೀವಿ ಅಂತ ನಿಮ್ಗೆ ಅರ್ಥ ಆಗಿರ್ಬೋದು ಮೋಸ್ಟ್ಲಿ.
ಇಲ್ಲ, hundred percent sir, no doubt.
ದಯವಿಟ್ಟು ಇದನ್ನ ನೋಡಿ, ಎಲ್ಲೋ ಒಬ್ರು ಯಾರೋ ಒಬ್ರು ಪ್ರಶ್ನೆ ಮಾಡಿದ್ರೆ ಮಾತ್ರ ಜಾಗೃತಿ ವಹಿಸೋದಲ್ಲ ಸರ್, ದಯವಿಟ್ಟು ಜಾಗೃತಿ ವಹಿಸಿ ಸರ್.
ನಿಜ ನಿಜ ನಿಜ.
ಸರ್ ಇವತ್ತು ಒಬ್ಬ ಹತ್ತು ವರ್ಷದ ಒಂದು ಅನುಭವಿ ಉಳ್ಳ ಪವರ್ ಮ್ಯಾನ್ ನ ನೀವು ಇನ್ನೊಂದ್ಸರಿ ತರಕಾಗತ್ತಾ?
ಹೌದು, ಇಲ್ಲ ಇಲ್ಲ ಸರ್, ಇಲ್ಲ, ನಿಜವಾಗ್ಲೂ ಇಲ್ಲ. ಅದು
ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಬ್ಯಾಚ್ ಹುಡುಗರು ಬರ್ತಾರೆ, ಅವ್ರಿಗೆ ಅನುಭವ ಇರುತ್ತಾ? ಅವಕ್ಕೆ ನ್ಯೂಟ್ರಲ್ ಫೇಸ್ ಅಂದ್ರೇನೆ ಗೊತ್ತಿರಲ್ಲ.
ಇಲ್ಲ, ನಿಜ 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 ನಿಜ
ಇವತ್ತು ಅನುಭವ ಇರುವಂತ ಪವರ್ ಮ್ಯಾನ್ಗಳನ್ನ ಕಳ್ಕೊಂಡ್ರೆ ಸರ್ ಇದಕ್ಕಿನ್ನ ದೊಡ್ಡ ಒಂದು ನಷ್ಟ ಕಂಪನಿಗೆ ಇನ್ನೊಂದಿಲ್ಲ ಹೇಳ್ತಾ ಇದ್ದೀನಿ.
ನಿಜ ನಿಜ ನಿಜ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ರಜಾ ನಿಮ್ಗೂ ಹೇಳ್ತಾ ಇದ್ದೀನಿ ಸರ್, thank you ಮಾತಾಡಿದಕ್ಕೆ.
ಓಕೆ
ನೋಡ್ರಮ್ಮ, ಯಾಕ್ರಮ್ಮ ನಿಮ್ಗೇನ್ ನೀ ನನ್ ನಿಜವಾಗ್ಲೂ ಅರ್ಥ ಆಗಲ್ರಪ್ಪ, ಏನೇ ಅರ್ಜೆಂಟು, ಏನೇ ಎಮರ್ಜೆನ್ಸಿ?
ಸ್ವಲ್ಪ ಸ್ಟಾಫು ಸ್ವಲ್ಪ ಪ್ರಾಬ್ಲಮ್ ಇದೆ.
ಎಲ್ಲರಿಗೂ ಸ್ಟಾಫ್ ಪ್ರಾಬ್ಲಮ್ ಐತಮ್ಮ. ನೀವು ಅದರಲ್ಲಿ ನೀವೇನೋ ಮಾಡ್ಕೊಂಡು ನೀವು ಇನ್ನೂ ಸ್ಟಾಫ್ ಪ್ರಾಬ್ಲಮ್ ಮಾಡ್ತಾ ಇದೀರಲ್ಲ, ನಿಮ್ಗೆ ಅರ್ಥ ಆಗ್ತಾ ಇದೆಯಾ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ?
ಗೊತ್ತಾಗ್ತಿದೆ ನಮ್ಮ ನಮ್ಮ ಸೇಫ್ಟಿ.
ಸ್ಟಾಫ್ ಪ್ರಾಬ್ಲಮ್ ಇದೆಯಾ ತಾನೆ?
ಹೌದು,
ಇವಾಗ ನಿಮ್ಗೆ ಏನಾದ್ರು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತಾ ಆಗಲ್ವಾ?
ಆಗುತ್ತೆ.
ಸ್ಟಾಫ್ ಹತ್ರಲ್ಲಿ ಒಂದು ಹೋದ್ರೆ ಒಂಬತ್ತಾಗುತ್ತಾ, ಎಂಟಾಗುತ್ತಾ, ಹನ್ನೊಂದಾಗುತ್ತಾ?
ಒಂಬತ್ತು ಇಲ್ಲ, ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತೆ ತಾನೆ? ಮತ್ತೆ ಅದು ಆಗ್ಬೇಕಾ ಆಗ್ಬಾರ್ದಾ?
ಆಗಬಾರ್ದು.
ಏ ನೀವು ಏನ್ ಹೇಳದಪ್ಪ ನಿಮ್ ಹುಡುಗರ್ಗೆ, ನನ್ಗೆ ಅರ್ಥನೇ ಆಗ್ತಿಲ್ರಪ್ಪ. ಯಾಕ್ರಪ್ಪ ಹಿಂಗ್ ಮಾಡ್ತೀರಾ ನೀವು? ಬೆಳಿಗ್ಗೆ ಬರ್ತಾ ನಿಮ್ ಹೆಂಡತಿ ಮಕ್ಕಳ ಮಕ್ಕಳನ್ನ ಒಂದ್ಸರಿ ಚೆನ್ನಾಗಿ ಒಂದ್ ಐದ್ ನಿಮಿಷ ಕುತ್ಕೊಂಡು ನೋಡ್ರಿ, ನಿಮ್ಗೆ ಅವಾಗ ಅನ್ಸುತ್ತೆ, ಏ ನಾನು ಇವ್ರಿಗೋಸ್ಕರ ಬದುಕ್ಬೇಕು ಗುರು, ನಾನು ಏನಾದ್ರು ಮಾಡ್ಬೇಕು ಅಂತ. ಬ್ಯಾಡ್ರಪ್ಪ, ಮರ್ಚುರಿ ಮಾರ್ ಮಾರ್ಚುರಿಗೆ ಸೇರ್ಕೊಂಬಿಡ್ರಪ್ಪ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಹೋಗ್ರಿ, ಹೋಗಿ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ತಗೊಂಬಂದ್ ಕೆಲಸ ಮಾಡ್ಬೇಕು.
ಮಾಡ್ತೀವಿ. ಓಕೆ, ಹಾಂ ಸರ್, ಹಾಕ್ತೀವಿ ಸರ್.
ನನಗೆ ಫೋಟೋ ಹಾಕ್ಬೇಕು ಇವಾಗ, ಹಾಕ್ತೀರಾ? ಅರ್ಥ ಆಯ್ತಾ ನಾನು ಏನ್ ಹೇಳಿದ್ದೀನಿ ಅಂತ?
ಅರ್ಥ ಆಯ್ತು ಸರ್.
ದಯವಿಟ್ಟು ಹೇಳ್ತಾ ಇದ್ದೀನಿ ರಾಜಾ, ತಪ್ಪು ಮಾಡಬೇಡ್ರಿ.
Thank you sir, ನಮಗೂ ಹೇಳಿದ್ದಕ್ಕೆ.
ನಮಗೆ ನೀವು ಜಾಗೃತರಾಗ್ರಪ್ಪ. ಯಾರೋ ಒಬ್ರು ದಿನ ಬಂದು ಹೇಳ್ತಾರೆ ಯಾರಾದ್ರು,
ಇಲ್ಲ ಸರ್, ಇಲ್ಲ, ನೀವು ನಮ್ಮ ಒಳ್ಳೇದಕ್ಕೆ ಹೇಳ್ತೀರಾ.
ಅದೇನು ಜಂಪುಗಳವು? ಆ ಅಲ್ಲ, ರ್ಯಾಬಿಟ್ ಇಲ್ವಾಪ್ಪ ನಿಮ್ಮ ಹತ್ರ?
ನಾವು
ರ್ಯಾಪಿಡೇ ಸರ್.
ಏನ್ ರ್ಯಾಬಿಟ್ ಐತಾ ಇಲ್ವಾ ಹೇಳ್ರಿ. ರೇ ಬೆಸ್ಕಾಂ ಎಂ ಡಿ ಅವ್ರೆ, ರ್ಯಾಬಿಟ್ ಆದ್ರೂ ಕೊಡ್ತಾರ ರೇ. ನೋಡ್ರಿ ಪರಿಸ್ಥಿತಿ ಇಲ್ಲಿ ಮಧುಗಿರಿ ಉಪ ವಿಭಾಗ ಮಧುಗಿರಿ ವಿಭಾಗದಲ್ಲಿ ಇವು ಜಂಪ್ ಪರಿಸ್ಥಿತಿ ಕಣ್ಣಿಗೆ ಕಾಣಿಸ್ತಾ ಇರೋದು ಇದು. ಆ ಏನ್ ಇದು ಮೇಂಟೆನೆನ್ಸ್? ಕೊಟ್ಟೆ ಅಂದ್ರೆ ದುಡ್ಡು ಹಾಳು ಮಾಡ್ತಾ ಇದ್ರಲ್ಲ ಸ್ವಾಮಿ ಆರ್ ಸಿ ಗುತ್ತಿಗೆದಾರರಿಗೆ. ಮೇಂಟೈನ್ ಮಾಡಿಸಿ ಸ್ವಾಮಿ. ರೈತರದ್ದು ಕರೆಂಟ್ ಕೊಡ್ಬೇಕು ಅಂದ್ರೆ ಅಷ್ಟೊಂದು ನೋವಾ ನಿಮ್ಗೆ? ಕೆ ಜೆ ಜಾರ್ಜ್ ಅವ್ರೆ, ನೀವೇನೋ ಹೇಳಿದ್ರಲ್ಲ ಏಳು ಅವರ್ ಕರೆಂಟ್ ಕೊಡ್ತೀನಿ ಅಂತ, ಇರೋ ಫಸ್ಟ್ ನೆಟ್ಗಿರೋ ಕರೆಂಟ್ ಕೊಡ್ರಿ, ಏಳು ಅವರ್ ಕರೆಂಟ್ ಆಮೇಲೆ ಕೊಡಿರಂತೆ. ನೀವು ಕೊಟ್ಟಂಗೆ ಐತೆ, ನಾವು ನೋಡ್ದಂಗೆ ಐತೆ. ಏನ್ರಿ ಇದು ಹಣೆ ಬರ? ಇವೆಲ್ಲ ಟಿ ಸಿಗಳೇನ್ರಿ? ಏನ್ರಿ ಅವು ಜಂಪು? ಅದೇನ್ರಪ್ಪ ನ್ಯೂಟ್ರಲ್ ಏನ್ರಪ್ಪ ಅದು? ಆ ಇದೇನ್ ನ್ಯೂಟ್ರಲ್ ಇದು? ನ್ಯೂಟ್ರಲ್ ಹಿಂಗೆ ಇರುತ್ತಾ? ನ್ಯೂಟ್ರಲ್ ಹಿಂಗೆ ಇರುತ್ತಣ್ಣ? ಅವೇನೋ ನ್ಯೂಟ್ರಲ್ ಅಂತಾರೆ, ಯಾರಾದ್ರೂ ಅಂತಾರ ನ್ಯೂಟ್ರಲ್? ನಿಮ್ಮ ಹತ್ತು ವರ್ಷದ ಅನುಭವದಲ್ಲಿ ಹೇಳ್ರಪ್ಪ.
ಈ ಡಿವಿಷನ್
ಹಾ, ನೀ ನ್ಯೂಟ್ರಲ್ ಇರೋ ಪರಿಸ್ಥಿತಿ ನೋಡ್ರಿ, ಅದ್ನ ಹೊಡೆದಿರೋದ್ ನೋಡ್ರಿ, ಆ ಬೈಂಡಿಂಗ್ ಏನು, ಬಾ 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 ಬಾ, ಹಿಂಗೆ ಹಿಂಗೆ ಮಾಡ್ಕೊಳ್ಳೋದು ಆಕ್ಸಿಡೆಂಟ್ಗಳು ನೀವು, ಇನ್ನೇನಿಲ್ಲ. ಏ ಆಣೆ ಮಾಡ್ರಪ್ಪ, ಹಾ ಇಟ್ಕೊಳ್ರಿ, ಆಣೆ ಮಾಡ್ರಿ. ಇನ್ಮೇಲಿಂದ ನಾನು ಹೇಳ್ತಾ ಇದ್ದೀನಿ, ಇದು ನೀವು ಆಣೆ ಮಾಡ್ತಿರೋದು ನನ್ನ ಮೇಲಲ್ಲ ಆಯ್ತಾ, ನಿಮ್ಮ ಕುಟುಂಬಗಳ ಮೇಲೆ, ನೀವು ನೀವು ನಂಬ್ಕೊಂಡು ಊಟ ಮಾಡ್ತಿರೋ ಕಂಪನಿ ಮೇಲೆ ಆಣೆ ಮಾಡ್ರಿ. ಇನ್ಮೇಲಿಂದ ಯಾವುದೇ ಕಾರಣಕ್ಕೂ ವಿತೌಟ್ ಸೇಫ್ಟಿ ಕೆಲಸ ಮಾಡಲ್ಲ ಅಂತ ಹೇಳ್ರಿ.
ಸೇಫ್ಟಿ ಮಾಡಲ್ಲ.
ಹೇಳ್ರಿ ಜೋರಾಗಿ.
ಇನ್ಮೇಲೆ ಯಾವುದೇ ಕಾರಣಕ್ಕೂ ವಿತೌಟ್ ಸೇಫ್ಟಿ ಕೆಲಸ ಮಾಡಲ್ಲ.
ವಿತೌಟ್ ಸೇಫ್ಟಿ ಕೆಲಸ ಮಾಡಲ್ಲ ಸರ್.
ಖಂಡಿತನಾ? ಯಾರ ಮೇಲೆ ಆಣೆ ಮಾಡ್ತಾ ಇದ್ದೀರಾ?
ಖಂಡಿತ ಸರ್. ನಮ್ಮ ಮೇಲೆ ಹಣ ಮಾಡಲ್ಲ ಸರ್.
ನಿಮ್ಮ ಮೇಲೆ ನೀವು ಆಣೆ ಮಾಡ್ತಾ ಇದ್ದೀರಾ, ನಿಮ್ಮ ಕುಟುಂಬಗಳ ಮೇಲೆ ಆಣೆ ಮಾಡ್ರಿ,
ನಮ್ಮ ನಮ್ಮ ಕುಟುಂಬ ಮೇಲೆ ಹಣೆ ನಾವು ಸೇಫ್ಟಿ ವಿತೌಟ್ ಸೇಫ್ಟಿ ಕೆಲಸ ಮಾಡಲ್ಲ.
ವಿತೌಟ್ ಸೇಫ್ಟಿ ಕೆಲಸ ಮಾಡಲ್ಲ.
ನಿಮ್ಮ ಕಂಪ್ನಿ ಮೇಲೆ ಆಣೆ ಮಾಡ್ರಿ.
ನಮ್ಮ ಕಂಪ್ನಿ ಮೇಲೆ ನಮ್ಮ ಕಂಪ್ನಿ ಮೇಲೆ ವಿತೌಟ್ ಸೇಫ್ಟಿ ಮೆಟೀರಿಯಲ್ದ ಕೆಲಸ ಮಾಡಲ್ಲ.
ಕಂಪ್ನಿ ಮೇಲೆ.
ನೋಡ್ದಾ ಹೆಂಗ್ ನಡುಗುತ್ತಲ್ಲ ಜೀವ, ನಡುಗ್ತೈತೆ ಅಲ್ವಾ? ಇದೇ ಇದೇ ಇದೇನೆ ನಾನು ಹೇಳೋದು. ಇದು ಅರ್ಥ ಆಗ್ಬೇಕು ನಿಮ್ಗೆಲ್ಲ. ಜೀವ ಹೋದ್ಮೇಲೆ ಇನ್ನೊಂದ್ಸರಿ ಬರಲ್ಲ. ತಿಪ್ಪರಾಗಾದ್ರೆ ನಿಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟರು ನಿನ್ನ ನೀನು ಹುಡ್ಸಕ್ಕಾಗಲ್ಲ. ಇವತ್ತು ನಿಮ್ಗೋಸ್ಕರ ಕಂಪನಿ ಇನ್ವೆಸ್ಟ್ಮೆಂಟ್ ಮಾಡಿದೆ, ದುಡ್ಡು ಕೊಟ್ಟಿದೆಯಲ್ವ, ಕೈ ತುಂಬ ಸಂಬಳ ಕೊಡ್ತಾ ಇದೆಯಲ್ವ, ಕೊಟ್ಟಿದ್ಯಾ ಅಂದ್ಮೇಲೆ ಅದಕ್ಕೆ ನಿಮ್ಗೆ ಇನ್ವೆಸ್ಟ್ ಮಾಡ್ದಂಗೆ ತಾನೆ.
ಕೊಡ್ತಾ ಇದೆ.
ನೀವು ಕೆಲಸ ಮಾಡಿದ್ರೆ ನಾನು ಇಲ್ಲ ಅಂತ ಹೇಳ್ತಿಲ್ಲ. ನೀವು ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಈ ಸಂಬಳ ಸಿಗಲ್ಲ. ಸಿಗುತ್ತಾ ರೈತರ? ಎಷ್ಟು ಸಿಗುತ್ತೆ ಒಂದಿನಕ್ಕೆ ಸಂಬಳ?
ಐನೂರು ರೂಪಾಯಿ ಗದ್ದೆ ಮಡಿಕೆಗೆ ಹೋದ್ರೆ.
ಐನೂರು ರೂಪಾಯಿ. ನಿಮಗೆ ಕನಿಷ್ಠ ಒಂದೂವರೆ ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದೆ ಕಂಪನಿ, ಕೊಡ್ತಾ ಇದೆಯಲ್ವಾ? ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ಇನ್ಮೇಲೆ ಮಾಡಲ್ಲ ನೀವು, ಆಣೆ ಮಾಡಿದ್ದೀರಾ ಆಯ್ತಾ?
ಹಾಂ ಸರ್. ಹಾಂ ಸರ್, ಮಾಡಲ್ಲ.
ಹೋಗ್ರಿ, ಸೇಫ್ಟಿ ಎಕ್ವಿಪ್ಮೆಂಟ್ಸ್ ತಗೊಂಬಂದು ಇನ್ಮೇಲಿಂದ ವಿತೌಟ್ ಸೇಫ್ಟಿ ಏನು ಕೆಲಸ ಮಾಡಂಗಿಲ್ಲ. ಗ್ಲೌಸ್ ಇರ್ಬೇಕು, ಹೆಲ್ಮೆಟ್ ಇರ್ಬೇಕು, ಅರ್ಥರಾಡ್ ಇರ್ಬೇಕು, ಇರಲೇಬೇಕು. ಇವಿದ್ರೇನೆ ಕೆಲಸ ಮಾಡ್ಬೇಕು. ರೈತರು ಅರ್ಜೆಂಟ್ ಮಾಡ್ತಾರಾ ಹೇಳಿ ಅವ್ರಿಗೆ, ಅಣ್ಣ ನಂದು ನಿನ್ನಂಗೆ ಜೀವನ, ಐದು ನಿಮಿಷ ತಡೆ ಅಣ್ಣ ಬರ್ತೀನಿ ಅಂತ ಹೇಳ್ಬೇಕು. ಅರ್ಜೆಂಟ್ ಮಾಡೋ ರೈತ ಜೀವ ತಂದು ಕೊಡಕ್ಕಾಗಲ್ಲ. ಹೌದು, ಅವ್ರ ಕಷ್ಟ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅವ್ರಿಗೂ ನೀರು ಹರಿಸ್ಬೇಕು, ಅವ್ರದ್ದು ಅದು ಪ್ರಾಬ್ಲಮ್ ಇದೆ. ಯಾಕಂದ್ರೆ ಬರೋದೇ ಏಳು ಅವರ್ ಕರೆಂಟು, ಅದ್ರಲ್ಲಿ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಬಟ್ ನೀವು ಇದೆಲ್ಲ ನೀವು ಒಂದು ಸರಿ ಕರೆಕ್ಟಾಗಿ ಜಂಪ್ಗಳೆಲ್ಲ ರೆಡಿ ಮಾಡ್ಕೊಂಡು ಲೂಸ್ ಪ್ಯಾಂಟ್ಸ್ನೆಲ್ಲ ಚೇಂಜ್ ಮಾಡ್ಕೊಂಡ್ರೆ ನಿಮ್ಗೆ ಈ ತೊಂದರೆ ಬರಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಸ್ಟಾಫ್ಸ್ ಕಮ್ಮಿ ಇದೆ, ನಿಮ್ಗೆಲ್ಲ ಪ್ರಾಬ್ಲಮ್ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಇರೋದನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ರಿ, ಹೋಗ್ರಿ, ದಯವಿಟ್ಟು ಹೋಗ್ರಿ. ಸೇಫ್ಟಿ ಎಕ್ವಿಪ್ಮೆಂಟ್ಸ್ ತಗೊಂಬಂದ್ಬಿಟ್ಟು ಕೆಲಸ ಮಾಡ್ಬೇಕು. ನನಗೆ ಫೋಟೋ ಹಾಕ್ಬೇಕು ನೀವಿಬ್ರು. ಹಾಕ್ತೀರಾ?
ಆಗ್ತೀವಿ ಸರ್.
ಒಳ್ಳೇದಾಗ್ಲಿ, thank you.
Thank you.
Nimma Vaani, ಇದು ಕನ್ನಡಿಗನ ಧ್ವನಿ.